ಇಲ್ಲಿ ನೋಡಿ ಬಾಳೆಹಣ್ಣು ತಗೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ ಹಾಲನ್ನು ಹಾಕ್ತಾ ಇದ್ದೇನೆ. ಹಾಲು ಅರ್ಧ ಲೀಟರ್ ಹಾಲು ನೋಡಿ, ಅರ್ಧ ಲೀಟರ್ ಹಾಲು ತಗೊಂಡಿದ್ದೇನೆ. ಈಗ ಅರ್ಧ ಲೀಟರ್ ಹಾಲನ್ನು ಈಗ ಬಿಸಿ ಮಾಡುವ ನಾವು. ಬಿಸಿ ಮಾಡಿ ಸ್ವಲ್ಪ ಇದಕ್ಕೆ ನೀರು ಹಾಕ್ತೇನೆ. ಪ್ಯಾಕೆಟಿಗೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ಅಷ್ಟೇ. ಈಗ ನಾವು ಹಾಲನ್ನು ಬಿಸಿ ಮಾಡುವ. ಗ್ಯಾಸ್ ಆನ್ ಮಾಡಿ ಹಾಲನ್ನು ಬಿಸಿ ಮಾಡ್ಲಿಕ್ಕೆ ಇಡುವ. ಈಗ ನಾವೊಂದು ಇದು ಬಿಸಿ ಆಗ್ತಾ ಇರ್ಲಿ, ಹಾಲು ಬಿಸಿ ಆಗ್ತಾ ಇರ್ಲಿ. ಈಗ ನಾವೊಂದು ಮಿಶ್ರಣವನ್ನು ರೆಡಿ ಮಾಡುವ. ಇದು ಇಲ್ಲಿ ಇರ್ಲಿ. ಇಲ್ಲಿ ನಾನೊಂದು ಬೌಲ್ ತಗೊಂಡಿದ್ದೇನೆ ನೋಡಿ. ಈಗ ಬೌಲಿಗೆ ಒಂದು ಸ್ಪೂನ್ ಅಷ್ಟು ಕಾರ್ನ್ ಫ್ಲೋರ್ ಹಾಕ್ತಾ ಇದ್ದೇನೆ. ಒಂದು ಸ್ಪೂನ್ ಅಷ್ಟು ಅಷ್ಟೇ ಆಗ್ತದೆ, ಜಾಸ್ತಿ ಬೇಡ. ಒಂದು ಸ್ಪೂನ್ ಅಷ್ಟು ಕಾರ್ನ್ ಫ್ಲೋರ್ ಹಾಕ್ತಾ ಇರೋದು. ಇದು ಸ್ವಲ್ಪ ಥಿಕ್ನೆಸ್ ಬರ್ಲಿಕ್ಕೋಸ್ಕರ ನಾನು ಹಾಕ್ತಾ ಇರೋದು. ನಮ್ಗೆ ಸ್ವಲ್ಪ ತಿಕ್ ಬರ್ಬೇಕು, ಅದಕ್ಕೋಸ್ಕರ. ಈಗ ಅದಕ್ಕೆ ನೀರು ಹಾಕಿ ನಾವು, ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ. ನಾವು ತಣ್ಣೀರು ಹಾಕ್ಬೇಕು, ಬಿಸಿ ನೀರು ಹಾಕ್ಬಾರ್ದು. ತಣ್ಣೀರು ಹಾಕಿ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣೀರು ಹಾಕಿ ನಾವು ಅದು ಮಿಕ್ಸ್ ಮಾಡುವ. ನೋಡಿ, ಇಲ್ಲಿ ನಾನು ಸ್ವಲ್ಪ ನೀರು ತಗೊಂಡಿದ್ದೇನೆ, ತಣ್ಣೀರು. ಈಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಗಂಟಿಲ್ಲದೆ ಚೆನ್ನಾಗಿ ಕಲಸ್ಕೋಬೇಕು ನೋಡಿ ಹೀಗೆ. ನೋಡಿ ಇಷ್ಟೇ. ಸ್ವಲ್ಪ ನೀರು ಹಾಕಿ, ಒಂದು ಎರಡು ಸ್ಪೂನ್ ನೀರು ಹಾಕಿ ಚೆನ್ನಾಗಿ ಕಲಸ್ಕೊಂಡ್ರೆ ಆಯ್ತು. ಇದು ಇಲ್ಲಿ ಸೈಡಲ್ಲಿ ಇರ್ಲಿ, ಹಾಲು ಬಿಸಿ ಆಗ್ಲಿ, ಮತ್ತೆ ನಾವು ಇದನ್ನು ಹಾಕುವ. ಇದು ಇಲ್ಲಿ ಇರ್ಲಿ.
ಹಾಲು ಬಿಸಿ ಆಗಲಿ. ಈಗ ನಾವು ಇಲ್ಲಿ ಬಾಳೆಹಣ್ಣು ತಗೊಂಡಿದ್ದೇನೆ ನಾನು. ಈಗ ನಾವು ಬಾಳೆಹಣ್ಣನ್ನು ಸಿಪ್ಪೆ ತೆಗಿಬೇಕು. ಬಾಳೆಹಣ್ಣಿನ ಸಿಪ್ಪೆ ತೆಗೆದು ನಮಗೆ ಕಟ್ ಮಾಡಲಿಕ್ಕೆ ಉಂಟು. ನಾನೆಲ್ಲ ಬಾಳೆಹಣ್ಣನ್ನು ನಾನೊಂದು ಆರು ಬಾಳೆಹಣ್ಣು ತಗೊಂಡಿದ್ದೇನೆ. ಆರು ಬಾಳೆಹಣ್ಣು ತಕೊಂಡು ಈಗ ಅದರ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಲಿಕ್ಕೆ ಉಂಟು. ಇದು ಮಕ್ಕಳಿಗೆ ಇಷ್ಟವಾಗುವಂತ ಒಂದು ಮಿಲ್ಕ್ ಶೇಕ್ ಆಯ್ತಾ. ಮಕ್ಕಳಿಗೆಲ್ಲ ಬರೀ ಬೇರೆ ಫ್ರೂಟ್ಸ್ ಎಲ್ಲ ಇಷ್ಟ ಇಲ್ಲದಿದ್ರೆ ಇದು ಬಾಳೆಹಣ್ಣು ಹಾಕಿ ಈ ರೀತಿಯಾಗಿ ಒಂದು ಮಿಲ್ಕ್ ಶೇಕ್ ಮಾಡಿ. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬರುವಾಗ ಏನಾದರೂ ಮಕ್ಕಳಿಗೆ ಏನಾದರೂ ಅರ್ಜೆಂಟ್ ಕುಡಿಲಿಕ್ಕೆ ಏನಾದರೂ ಇಲ್ಲ ಅಂತ ಹೇಳಿದ್ರೆ, ಕುಡಿಲಿಕ್ಕೆ ಏನಾದರೂ ಮಾಡ್ಬೇಕಂತ ಹೇಳಿದ್ರೆ ಬಾಳೆಹಣ್ಣು ಇದ್ರೆ ಈ ರೀತಿಯಾಗಿ ಮಾಡಿ ಕೊಡಿ. ಬಾಳೆಹಣ್ಣು ಇದ್ರೆ ಮಕ್ಕಳಿಗೆ ತುಂಬಾ ಇಷ್ಟವಾಗ್ತದೆ. ಆಗ ಕೆಲವರು ಬಾಳೆಹಣ್ಣು ತಿನ್ನುವುದಿಲ್ಲ ಅಲ್ಲ, ಮಕ್ಕಳೆಲ್ಲ ಬಾಳೆಹಣ್ಣು ತಿನ್ನುವುದಿಲ್ಲ ಕೆಲವೊಂದು ಮಕ್ಕಳು, ಅವರಿಗೆಲ್ಲ ಈ ರೀತಿಯಾಗಿ ನಿಮಗೆ ಮಾಡಿ ಕೊಡ್ಬೋದು. ಈಗ ನಾವು ಬಾಳೆಹಣ್ಣನ್ನು ನೋಡಿ ಹೀಗೆ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ತರ ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ ಹೀಗೆ ಸ್ಲೈಸ್ ತರ ನಾವು ಬಾಳೆಹಣ್ಣನ್ನು ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ. ಈಗ ರೌಂಡ್ ರೌಂಡ್ ಆಗಿ ನಾವು ಬಾಳೆಹಣ್ಣನ್ನು ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಬಾಳೆಹಣ್ಣು ನಾನೊಂದು ಆರು ಬಾಳೆಹಣ್ಣು ತಗೊಂಡಿರೋದು. ಈಗ ಇದನ್ನು ಈ ರೀತಿಯಾಗಿ ಸ್ಲೈಸ್ ಮಾಡ್ಕೋಬೇಕು. ಕದೋಳಿ ಬಾಳೆ ಆದ್ರೇನೆ ತುಂಬ ಸ್ವಲ್ಪ ಒಳ್ಳೆಯದು, ಸ್ವಲ್ಪ ಚೆನ್ನಾಗಿರ್ತದೆ, ಹುಳಿ ಇರುವುದಿಲ್ಲ ಅಲ್ಲ ಅಷ್ಟೊಂದು. ಮೈಸೂರಲ್ಲಾದ್ರೆ ಹುಳಿ ಇರ್ತದೆ, ಬೇರೆ ಬಾಳೆಹಣ್ಣು ಹಾಕ್ಬೋದು, ಮೈಸೂರಾದ್ರೆ ಇದು ಕದೋಳಿ ಬಾಳೆ ಆದ್ರೆ ಒಳ್ಳೆಯದು. ನೋಡಿ ಈ ರೀತಿಯಾಗಿ ಇದು ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ. ನೋಡಿ ಹಾಲು ಕುದೀತಾ ಇದೆ. ಈಗ ನಾವು ಹಾಲು ಕುದಿಯುವಾಗ ನಾವು ಈಗ ಈಗ ನಾವು ಮಿಶ್ ಮಿಕ್ಸ್ ಮಾಡಿಟ್ಟಿರುವಂತ ಈ ನೀರನ್ನು ಹಾಕಬೇಕು. ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಡ್ತೇನೆ. ಹಾಲು ಕುದೀತಾ ಇದೆ. ಈಗ ನೋಡಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಹಾಕುವ. ಇದು ಹಾಕಿದರೆ ಸ್ವಲ್ಪ ತಿಕ್ಕಾಗಿ ಬರ್ತದೆ ಅಂತ ಅಷ್ಟೇ. ನೋಡಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೀಗೆ ನಿಮಗೆ ಇದು ಕಲರ್ ಬೇಕಿದ್ರೆ ನಿಮಗೆ ಕಸ್ಟರ್ಡ್ ಪೌಡರ್ ಕೂಡ ಆ್ಯಡ್ ಮಾಡ್ಬೋದು, ಬೇರೆ ಕೇಸರಿ ದಳ ಕೂಡ ಆ್ಯಡ್ ಮಾಡ್ಬೋದು ಕಲರ್. ನಿಮಗೆ ವೈಟೇ ಬೇಕಿದ್ರೆ ವೈಟೇ, ನನಗೆ ವೈಟೇ ಬೇಕಾಗಿರೋದು, ಅದಕ್ಕೋಸ್ಕರ ನಾನು ವೈಟಲ್ಲಿ ಯಾವುದು ಕಲರ್ ಕೂಡ ಮಾ ಯೂಸ್ ಮಾಡೋದಿಲ್ಲ. ನೋಡಿ ಹೀಗೆ. ನೋಡಿ ಹೀಗೆ ಇದು ಕುದೀಲಿ, ಹಾಲು ಚೆನ್ನಾಗಿ ಕುದೀಲಿ. ಸ್ವಲ್ಪ ಈ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ ಹೀಗೆ. ಹಾಗೆ ಎಲ್ಲರಿಗೂ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನೋಡಿ ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ ಹೀಗೆ. ನೋಡಿ ಈ ರೀತಿಯಾಗಿ ಸ್ಲೈಸ್ ಆಗಿ ಬಾಳೆಹಣ್ಣನ್ನು ಕಟ್ ಮಾಡ್ಕೋಬೇಕು. ನಿಮಗೆ ಈಗ ಇದಕ್ಕೆ ಸಕ್ಕರೆ ಹಾಕ್ಬೋದು, ಮತ್ತೆ ಕಂಡೆನ್ಸ್ ಮಿಲ್ಕ್ ಬೇಕಿದ್ರೆ ಅದನ್ನು ಕೂಡ ಹಾಕ್ಬೋದು. ಸಕ್ಕರೆ ಕಂಡೆನ್ಸ್ ಮಿಲ್ಕ್ ಎಲ್ಲ ಅಷ್ಟೊಂದು ಒಳ್ಳೇದಲ್ಲ ಆರೋಗ್ಯಕ್ಕೆ, ಜಾಸ್ತಿ ಸ್ವಲ್ಪ ಅವಾಯ್ಡ್ ಮಾಡೋದೇ ಒಳ್ಳೆಯದು ಸಿಹಿಯನ್ನು. ನಾನು ಹಾಕುದಿಲ್ಲ, ನಾನು ಸ್ವಲ್ಪ ಮತ್ತೆ ಮಕ್ಕಳಿಗೆ ಸ್ವಲ್ಪ ಬೇಕಿದ್ರೆ ಹಾಕ್ತೇನೆ. ಈಗ ನೋಡಿ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಈಗ ಸ್ವಲ್ಪ ಹೈಯಲ್ಲಿ ಇಟ್ಟಿದ್ದೇನೆ, ಫ್ಲೇಮ್ ಸ್ವಲ್ಪ ಹೈಯಲ್ಲಿಟ್ಟು ಚೆನ್ನಾಗಿ ಈಗ ಕುದಿಸ್ಕೊಳ್ಳುವ ನಾವು. ನೋಡಿ ಸ್ವಲ್ಪ ತಿಕ್ಕಾಗಿ ಬರ್ತದೆ ನಾವು ಇದು ಹಾಕಿದ್ರೆ, ಅದಕ್ಕೋಸ್ಕರ ಹಾಕಿದ್ದೇನೆ. ನೋಡಿ ಈ ರೀತಿಯಾಗಿ ತಿಕ್ಕು ಬರ್ತದೆ ಅಂತ ನೋಡಿ ಕುದೀತಾ ಇದೆ ನೋಡಿ ಈಗ. ನೋಡಿ ಸ್ವಲ್ಪ ತಿಕ್ಕು ಬಂದಿದೆ ಅಲ್ಲ ಈಗ. ಒಂದಿಗೊಂದು ನೋಡಿ ಈ ರೀತಿಯಾಗಿ ನೋಡಿ ಸ್ವಲ್ಪ ತಿಕ್ಕು ಬಂದಿದೆ. ಇನ್ನು ಕೂಡ ಇದು ತಣ್ಣಗಾದ ನಂತರ ಇನ್ನು ಕೂಡ ತಿಕ್ಕಾಗಿ ಬರ್ತದೆ, ಇನ್ನು ಕೂಡ ತಿಕ್ಕಾಗಿ ಬರ್ತದೆ ನೋಡಿ. ಇದು ಬಾಳೆಹಣ್ಣನ್ನು ನಮಗೆ ಕಟ್ ಮಾಡಿ ಆಯ್ತು. ನೋಡಿ ಬಾಳೆಹಣ್ಣು ಕಟ್ ಮಾಡಿ ಆಯ್ತು. ಈಗ ಇದು ಹಾಲು ಕೂಡ ಕುದಿ ಬಂದಿದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದಿ ಬಂದ್ರೆ ಸಾಕು.
ನಿಮ್ಗೆ ಇದಕ್ಕೆ ಕಂಡೆನ್ಸ್ ಮಿಲ್ಕ್ ಬೇಕಿದ್ರೆ ಕಂಡೆನ್ಸ್ ಮಿಲ್ಕ್ ಕೂಡ ಹಾಕ್ಬೋದು. ಈಗ ನಾವು ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡುವ. ಇದು ನಾವು ತಣ್ಣಗಾಗ್ಲಿಕ್ಕೆ ಇಡಬೇಕು. ಇದನ್ನು ನಾನೊಂದು ಪಾತ್ರೆಗೆ ಹಾಕಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡ್ತೇನೆ. ಒಂದು ಅಗಲದ ಪಾತ್ರೆಗೆ ಹಾಕಿದ್ರೆ ಬೇಗ ತಣ್ಣಗಾಗ್ತದೆ. ಒಂದು ಪಾತ್ರೆ ತಕೊಂಡಿದ್ದೇನೆ ನಾನು. ಈಗ ಅದನ್ನು ನಾವು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಸ್ವಲ್ಪ ಒಂದು ರೂಮ್ ಟೆಂಪ್ ಟೆಂಪರೇಚರ್ ಬಂದ್ರೆ ಸಾಕಾಗ್ತದೆ. ಈಗ ಗ್ಯಾಸ್ ಆಫ್ ಮಾಡುವ. ಇದು ತಣ್ಣಗಾದ ನಂತರ ಮತ್ತೆ ಕೂಡ ಅದು ಗಟ್ಟಿ ಆಗ್ತದೆ ನೋಡಿ. ಇದು ನಾನು ಅರ್ಧ ಇಡ್ತೇನೆ, ಇದು ಮತ್ತೆ ಬೇಗ ತಣ್ಣಗಾಗ್ತದೆ ಸ್ವಲ್ಪ ಹಾಕಿದ್ರೆ, ಅದಕ್ಕೋಸ್ಕರ ಇದು ಬೇಗ ತಣ್ಣಗಾಗ್ಲಿ ಅಂತ. ಇದಕ್ಕೆ ನೀವೀಗ ಸಿಹಿ ಎಲ್ಲ ಹಾಕ್ಬೋದು, ಸಕ್ಕರೆ ಎಲ್ಲ ಹಾಕ್ಬೋದು. ನಿಮ್ಗೆ ನೀವು ಸಕ್ಕರೆ ತಿನ್ನ ತಿನ್ನದಿದ್ರೆ, ಸಕ್ಕರೆ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬೇರೆಯನ್ನು ಕೂಡ ಸ್ವಲ್ಪ ತೆಗ್ ಎತ್ತಿಟ್ಟು ಮತ್ತೆ ನಿಮ್ಗೆ ಸಕ್ಕರೆ ಬೇಕಾದವರಿಗೆ ಸಕ್ಕರೆ ಹಾಕಿ ನಿಮ್ಗೆ ಸಕ್ಕರೆಯನ್ನು ಅವಾಯ್ಡ್ ಮಾಡಿ ತಿನ್ಕೋಬಹುದು. ಸಕ್ಕರೆ ಹಾಕಿದ್ದೇನೆ ನಾನು. ಇದು ಮಕ್ಕಳಿಗೆಲ್ಲ ಸಕ್ಕರೆ ಇಷ್ಟ ಅಲ್ಲ, ಅದಕ್ಕೋಸ್ಕರ. ನೋಡಿ, ತಿಕ್ಕು ಕೂಡ ಆಗಿದೆ ಇದು. ನೋಡಿ, ತಣ್ಣಗಾದ ನಂತರ ಇನ್ನೂ ಕೂಡ ತಿಕ್ಕಾಗ್ತದೆ ಇದು ಅಂತ ಇದೆ. ಹಾಯ್ ಎಲ್ಲರಿಗೂ, ನಾನಿವತ್ತೊಂದು ಮಕ್ಕಳಿಗೆ ಇಷ್ಟವಾಗುವಂತ ಒಂದು ದಿಢೀರಾಗಿ ಮನೆಯಲ್ಲೇ ಸಿಗುವಂತ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಮಿಲ್ಕ್ ಶೇಕ್ ಮಾಡುವಂತ. ಸ್ವಲ್ಪ ತಣ್ಣಗಾಗ್ಲಿ. ಸಕ್ಕರೆ ಎಲ್ಲ ಕರಗಿದೆ. ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನಾನು ಎಲ್ಲಿ ಇರ್ತೇನೆ ಅಂತ ಕಾಣೋದಿಲ್ಲ. ಸ್ವಲ್ಪ ತಣ್ಣಗಾಗ್ಬೇಕು ನೋಡಿ. ತಣ್ಣಗಾದ್ರೆ ಆಯ್ತು. ನನಗೊಂದು ಬೌಲ್ ಕೊಡು, ಬೌಲ್ ಗಾಜಿದ್ದು ಬೌಲ್ ಕೊಡು, ಅದರಲ್ಲಿ ಇರ್ಬೇಕು.
ಹಾಯ್ ಎಲ್ಲರಿಗೂ. ಹಾ, ಎರಡು ಕೊಡು, ಎರಡು ಎರಡು. ಇದನ್ನು ನಾವು ಬೇಗ ಸ್ವಲ್ಪ ತಣ್ಣಗೆ ಮಾಡುವ. ನೋಡಿ, ತಿಕ್ಕು ಕೂಡ ಉಂಟು ನೋಡಿ, ಎಷ್ಟು ತಿಕ್ಕು ಕೂಡ ಉಂಟಲ್ಲ. ನೋಡಿ ಹೀಗೆ ಸೌಂಡ್ ಮಾಡಬೇಡ್ವಾ. ಇಲ್ಲಿ ಇಡುದು, ಇಲ್ಲಿ ಹೀಗೆ ನೋಡಿ. ಇದು ಸ್ವಲ್ಪ ತಣ್ಣಗಾಗಿದೆ ಈಗ ನೋಡಿ, ತಣ್ಣಗಾಗಿದೆ. ಈಗ ನಾವು ಕಟ್ ಮಾಡಿಟ್ಟಿರುವಂತ ಬಾಳೆಹಣ್ಣನ್ನು ಕೂಡ ಹಾಕುವ. ಕಟ್ ಮಾಡಿಟ್ಟಿರುವಂತ ಬಾಳೆಹಣ್ಣನ್ನು ಹಾಕುವ. ನಾನು ಸ್ವಲ್ಪ ಇದಕ್ಕೆ ಹಾಕ್ಲಿಕ್ಕೆ ಉಂಟು, ಅದಕ್ಕೆ ನಾನು ಸ್ವಲ್ಪ ತೆಗೆದಿಡ್ತೇನೆ. ಇದು ಶುಗರ್ಲೆಸ್, ಇದಕ್ಕೆ ನಾನು ಶುಗರ್ ಹಾಕಿದ್ದೇನೆ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಾಳೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಕ್ಕಳಿಗೆಲ್ಲ ಬಾಳೆಹಣ್ಣು ತಿನ್ನುವುದಿಲ್ಲ ಮತ್ತೆ ಹಾಲು ಕುಡಿಯುವುದಿಲ್ಲ ಅಂತ ಹೇಳ್ತಾರಲ್ಲ, ಅಂತ ಮಕ್ಕಳಿಗೆಲ್ಲ ಈ ರೀತಿಯಾಗಿ ಒಮ್ಮೆ ಮಾಡಿ ಕೊಡಿ, ಆಗ ತಿಂತಾರೆ. ನೋಡಿ, ಈಗ ನಾವು ಒಂದು ಬೌಲಿಗೆ ಸರ್ವ್ ಮಾಡುವ. ಸ್ಪೂನ್ ತಕೊಂಡು ಬಾ, ಸ್ಪೂನ್ ಬೇಕಲ್ಲ. ನೋಡಿ, ಎಂತ ಮಾಡುದು ಅಂತ ಗೊತ್ತಾಗುದಿಲ್ಲ. ನೋಡಿ, ದಿಢೀರಾಗಿ ಮಾಡುವಂತ ಒಂದು ಮಿಲ್ಕ್ ಶೇಕ್ ಇದು. ಮಕ್ಕಳಿಗೆಲ್ಲ ಇಷ್ಟವಾಗುವಂತ ಒಂದು ಮಿಲ್ಕ್ ಶೇಕ್. ಬಾಳೆಹಣ್ಣು ಇದ್ರೆ ಈ ರೀತಿಯಾಗಿ ಒಮ್ಮೆ ಮಕ್ಕಳಿಗೆ ಮಿಲ್ಕ್ ಶೇಕ್ ಮಾಡಿ ಕೊಡಿ. ದಿಢೀರಾಗಿ ಮಾಡಿಕೊಡುವಂತ ಒಂದು ಮಿಲ್ಕ್ ಶೇಕ್ ನೋಡಿ, ಅದ್ಭುತವಾಗಿರುವಂತಹ ಹೊಸ ವಿಧಾನದಲ್ಲಿ ಮಾಡಿರುವಂತ ಒಂದು ಮಿಲ್ಕ್ ಶೇಕ್ ಇದು ನೋಡಿ. ಮಕ್ಕಳಿಗೆ ಇಷ್ಟವಾಗುವಂತ ಒಂದು ಮಿಲ್ಕ್ ಶೇಕ್ recipe ನೋಡಿ, ಎಷ್ಟು ಬೇಗ ಆಗ್ತದೆ ನೋಡಿ. ತಿನ್ ತಿನ್ನಿ ಹೋಗಿ. ಈಗ ಇದಕ್ಕೆ ಉಂಟಲ್ಲ, ಇದು ಸ್ವೀಟ್, ಇದಕ್ಕೆ ಸಕ್ಕರೆ ಹಾಕಿದ್ದೇನೆ. ಇದಕ್ಕೆ ನಾನು ಸಕ್ಕರೆ ಹಾಕಲಿಲ್ಲ ನೋಡಿ, ಇದು ಕೂಡ ತಣ್ಣಗಾಗಿದೆ. ಇದು ಸಕ್ಕರೆ ಹಾಕದ್ದು. ಇದಕ್ಕೆ ಕೂಡ ಈಗ ಬಾಳೆಹಣ್ಣು ಹಾಕಿ ನಾವು, ಬಾಳೆಹಣ್ಣು ಬಾಳೆಹಣ್ಣಲ್ಲಿ ಸ್ವೀಟ್ ಇರ್ತದೆ, ಸಕ್ಕರೆ ಬೇಕು ಅಂತ ಏನಿಲ್ಲ.
ನೋಡಿ ಹೇಗೆ ಇದನ್ನು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಸ್ವೀಟ್ ಇಷ್ಟ ಇಲ್ಲದೆ ಸ್ವೀಟ್ಲೆಸ್ ಮಾಡಿ ನೋಡಿ ಮಾಡ್ಕೊಂಡು ತಿನ್ಬೋದು. ನೋಡಿ ಹೀಗೆ ನೋಡಿ ಎಷ್ಟು ತಿಕ್ಕು ಕೂಡ ಉಂಟು. ನೋಡಿ ಎಷ್ಟು ತಿಕ್ಕಾಗಿ ಉಂಟು ನೋಡಿ, ತುಂಬಾ ಟೇಸ್ಟಿ ಕೂಡ ಇರ್ತದೆ. ಇದನ್ನು ಕೂಡ ನಾವು ಸರ್ವ್ ಮಾಡುವ. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರಿಗೂ. ನೋಡಿ ಹೀಗೆ ಇದನ್ನು ಕೂಡ ನಾನು ಸರ್ವ್ ಮಾಡ್ತೇನೆ. ನೋಡಿ ನೋಡಿ ಅದ್ಭುತವಾಗಿರುವಂಥ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ದಿಢೀರಾಗಿ ಮಾಡುವಂಥ ಒಂದು ಮಿಲ್ಕ್ ಶೇಕ್. ನೋಡಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ಮಿಲ್ಕ್ ಶೇಕ್ recipe ready ಆಗಿದೆ. Thank you so much friends, thank you. Like ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ರಿಗೂ.